ನಮ್ಮ ಅಭಿಪ್ರಾಯ ಹೇಳಬೇಕು ಅಂದರೆ ಅದು ಭಾಳ ಕೆಟ್ಟ ಕೆಲಸ. ಅದು ಒಂದು ಏನು ಒಂದು ಸಿಂಪಲ್ ಮ್ಯಾಟ್ರನ್ನ ತಗೊಂಡೋಗಿ ಅವರು ಇಷ್ಟು ದೊಡ್ಡ ಅವರೇ ಸಿಕ್ಕಾಕೊಂಡಿರೋದು. ಅವರೇ ಯಾರಿಗೋ 30 ಲಕ್ಷ ಕೊಟ್ಟು, 30 ಲಕ್ಷ ಕೊಟ್ಟು ಸ್ಟೇಷನ್ ಕಳಿಸಿರೋದು ಅವರು. ಆವಾಗಲೇ ಅವ್ರು ಸಿಕ್ಕಾಕೊಂಡಿರೋದು. ಗ್ಯಾಂಗ್ ರೆಡಿ ಮಾಡಿ ಏನು 30 ಲಕ್ಷ ಕೊಟ್ಟು ಅವರು ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಅವರು ಯಾರಾದರೂ ಇನ್ನು ರಾಜಕೀಯ ಇದರ ಇನ್ನೊಂದು ಯಾರೋ ಒಬ್ಬ ಲಾಯರ್ ಹೇಳ್ತಾ ಇದ್ರು, ಇದರಲ್ಲಿ ರಾಜಕೀಯ ಏನಿದೆ, ಎಲ್ಲಿಂದ ಬಂತು ಸರ್? ಅದರಲ್ಲಿ ರಾಜಕೀಯ ಇಲ್ಲ, ಏನೂ ಇಲ್ಲ. ಯಾರೋ ನಾರಾಯಣ ಸ್ವಾಮಿ ಅಂತ ಅಡ್ವೊಕೇಟು ಅವರೆಲ್ಲ ಅದು ಸರಿ ಇಲ್ಲ, ರಾಜಕೀಯ ಎಂಟ್ರಿ ಆಗಿಲ್ಲ ಅದರಲ್ಲಿ. ಯಾರು ಪಾಪ ಅವನಾರೋ ಸತ್ತೋಗಿದ್ರಲ್ಲ, ಸೊ ಈ ರೇಣುಕಾ ಸ್ವಾಮಿ, ಅವನು ಆಕ್ಚುಲಿ ಬಜರಂಗ್ ದಳದವನು, ಅವನ ಅಭಿಮಾನಿ. ಅವನ ಅಭಿಮಾನಿ ಅಂತ ಹೇಳಿದ್ರು ಇವನು ಬೆಲ್ಟಲ್ಲಿ ತಗೊಂಡು ಹೊಡೆದಿದ್ದಂತ ತೋರಿಸಿದ್ದಾರೆ. ಹಾಂ, ಅಲ್ಲ, ನಾನು ಅಭಿಮಾನಿಯಪ್ಪ ಅಂತ ಹೇಳಿದ ಮೇಲೆ ಇನ್ನೇನಕ್ಕೆ ಅಭಿಮಾನಿ? ಅವನು ಯಾವ ನಮ್ಮ ಅವ್ರ ಅಧ್ಯಕ್ಷರಂತೆ ಯಾರೋ ಚಿತ್ರದುರ್ಗದಲ್ಲಿ ಅಭಿಮಾನಿ ಅಧ್ಯಕ್ಷರು, ಅವನೇ ಕರ್ಕೊಂಡೋಗಿರೋದು. ಯಾವ ನ್ಯಾಯ ಸರ್ ಇದು? ನೋಡಿ ಸರ್, ಸತ್ಯಕ್ಕೆ ಯಾವಾಗಲೂ ಹಿಂಗೆ ಆಗಲೇ ಆಗುತ್ತೆ ಸರ್. ನೋಡಿ, ಸತ್ಯಕ್ಕೆ ದೇವ್ರು ಬಿಟ್ಟು ಇಲ್ಲಿಗೆ ಎಷ್ಟೋ ಮಾಡಿದಾರೆ ಅವರು. ಯಾರೋ Darshan, ಇದು ದೇವರೇ ಇಟ್ಕೊಂಡಿರೋದು ಅವ್ರಿಗೆ. ಬಿಡಲ್ಲ ಸರ್ ದೇವರು. ನೋಡಿ, ಒಂದು, ಎರಡು, ಮೂರು ಕಳ್ತನ ಏನು ಮಾಡ್ತಾನೆ ಅವನು? ಒಂದು ಸಲ, ಎರಡು ಸಲ, ಮೂರು ಸಲ ಮಾಡಿ ನಾಲ್ಕನೇ ಸಲ ಸಿಕ್ಕೋಗ್ತಾನೆ. ಇದಕ್ಕೆ ನೋಡಿ ಅವ್ನಿಗೆ ಶಿಕ್ಷೆ ಆಗಬೇಕು ಅಂದ್ರೆ ಇದಾಗಿರೋದು. ಹಾಂ, ಅಲ್ಲ ಸರ್,
ಹೇಳ್ತಿದ್ರು ಹಲವಾರು ಸಿನಿಮಾಗಳಲ್ಲಿ ಎಲ್ಲ ಯುವಕರು ನೋಡ್ಕೊಂಡು ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿ ನಿಮ್ ನಂಬ್ಕೊಂಡಿದ್ದಾರೆ ಅಂತ ಹೇಳಿ ಈ ರೀತಿ ಮಾಡ್ರೆ ಸರಿ.
ಹೇ ಹೇ ಅಲ್ಲ ಸರ್, ಸಂಸಾರ ಅಲ್ಲ ಸರ್. ಸರ್ ಇನ್ನೊಂದು ಸರ್, ಇನ್ನೊಂದು ಸಂಸಾರ, ಹೆಂಡತಿ ಮದುವೆ ಮಾಡ್ಕೊಂಡಿದೆ, ಮಗು ಇದೆ, ಮತ್ತೆ ಇನ್ನೊಬ್ಬಳು ನೀನು ಯಾವ ಹೆಂಡತಿ ಅಂತಾನೆ ಸಹಿಸ್ತಾಳೆ ಸರ್? ಪಾಪ ಆಯಮ್ಮ ಸಹನೆಯಿಂದ ಇದ್ದಾಳೆ ಸರ್. ಆಯಮ್ಮ ಏನು ಕಾಮೆಂಟೇ ಮಾಡಿಲ್ಲ ಪಾಪ, ಅಲ್ವಾ? ಇನ್ನೂ ಒಂದ್ಸಲ ಹೆಂಡತಿನೇ ಹೊಡೆದು ಅದಕ್ಕೆ 28 ದಿವಸ ಜೈಲು ಬೇರೆ ಆಯಿತು. ಅವತ್ತು ತಿಳ್ಕೊಬೇಕಾಗಿತ್ತು ಅವರು. ಆ ಹೋಟ್ಲಲ್ಲಿ ಒಂದು ಸಪ್ಲೈರ್ ನೋಡಿದ್ರು, ಆವಾಗಲೇ ತಿಳ್ಕೊಬೇಕಾಗಿತ್ತು. ಅವ್ರಿಗಿನ್ನ ಬುದ್ಧಿ ಅದಕ್ಕೆ ಸರ್ ಈಗ ದೇವರು ಪನಿಷ್ಮೆಂಟ್ ಕೊಟ್ಟಿರೋದು ಸರ್. ಇದ್ರಲ್ಲಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಸರ್ ಅವರು ಯಾವೇ ರಾಜಕೀಯ ಆಗಲಿ ಏನೇ ಮಾಡಲಿ. ಆಮೇಲೆ ಇವತ್ತು ಬೇರೆ ಟಿವಿನಲ್ಲಿ ಬರ್ತಾ ಇತ್ತು, ಯಾರೋ ಈ ಅಲ್ಲಿ ಯಾವುದು ಈಗ ಸ್ಟೇಷನ್ ಯಾವುದೋ ಕೊಟ್ಟಿದ್ದಾರಲ್ಲ ಸರ್, ಆ ಸ್ಟೇಷನ್ SIನೇ ಇವ್ರಿಗೆ ಹೇಳಿದಾರಂತೆ, ನೀವು ಬೇರೆ ಎಲ್ಲಿ ತೊಗೊಂಡು ಹೋಗ್ಬೇಡ್ರಿ ಅಣ್ಣ, ನೀವು ಇದರಲ್ಲಿ ಯಾವುದೋ ಕಾಲುವೆ ಹಾಕಿದ್ರಲ್ಲ ಈಗ ಅಲ್ಲಿ ಹಾಕಿ ಅಂತ ಅವರೇ ಹೇಳಿದಂತೆ, ನಮ್ಮ ಸ್ಟೇಷನ್ಗೆ ಬರುತ್ತೆ ಅದು, ನಾನು ನೋಡ್ಕೊಳ್ತೀನಿ ಅಂತ. ಹಾಂ, ಸ್ಟೇಷನ್ ಅವರೇ ಯಾವ ಸ್ಟೇಷನ್ಗೆ ತೊಗೊಂಡೋಗಿದ್ರಲ್ಲ ಆ ಸ್ಟೇಷನ್ ಅವರೇ ಇನ್ವಾಲ್ವ್ ಆಗಿರೋದು SI. ಹಾಂ, ಈ ಥರ ಆದರೆ ಹೆಂಗೆ? ಇದಕ್ಕೆ ಪಕ್ಕ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಸರ್ ಅವ್ರಿಗೆ. ಅವ್ರು ACP ಏನೋ ರೆಡ್ಡಿ ಪಾಪ ಪತ್ರಕರ್ತರನ್ನ ಹೊಡೆಯೋಕ್ಕೆ ಕತ್ತಿಡಿದು ತಳ್ತಾ ಇದ್ದಾರೆ. ಯಾವ ನ್ಯಾಯ ಸರ್ ಇದು? ತಪ್ಪು ಸರ್ ಅದು. ಅದಕ್ಕೆ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ರು, ಪಕ್ಕ ನಾವು ಶಿಕ್ಷೆ ತಗೊಳ್ಳಿ ಅವ್ರಿಗೆ, ಶಿಕ್ಷೆ ಕೊಡ್ತೀವಿ ಅವ್ರಿಗೆ, ಕಾನೂನು ಪ್ರಕಾರ ಏನಿದೆ ಅದು ಕ್ರಮ ತಗೊಳ್ತೀವಿ ಅಂತ ಹೇಳ್ತಾ ಇದ್ರು ಅವರು.
ಹೋಮ್ ಮಿನಿಸ್ಟರ್ ಹೇಳ್ತಾನೆ ಇದ್ದಾರೆ ಶಿಕ್ಷೆ ಅಂತ.
ಹಾ.
ಯಾರಿಗೂ ಶಿಕ್ಷೆ ಇದುವರೆಗೂ ಆಗಿಲ್ಲ. ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರೆ ಅವನಿಗೆ ಶಿಕ್ಷೆ ಆಗಿಲ್ಲ.
ಹಾ. ಹಾ.
ಯಾವುದೋ ಒಂದು ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಹಾಕಿದ್ರು ಅವನಿಗೆ ಶಿಕ್ಷೆ ಆಗಿಲ್ಲ.
ಆಗ್ಬೇಕು ಸರ್ ಶಿಕ್ಷೆ ಆಗಿದ್ರೆ.
ಯಾರಿಗೂ ಆಗಿಲ್ಲ. ಏನಾಗುತ್ತೆ ಮುಂದೆ ಅಂತ ರಾಜ್ಯ?
ಸರ್ ನೋಡಿ, ಶಿಕ್ಷೆ ಆಗಿದ್ರೆ ಇವೆಲ್ಲ ಆಗ್ತಾ ಇರ್ಲಿಲ್ಲ. ನಾವೇನೋ ರಾಜಕೀಯ ಏನೋ ಮಾಡಿ ತಪ್ಪಿಸ್ಕೋಬಹುದು ಅಂತಿತ್ತು. ಇವರು ಹಿಂಗೆ ಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಇದು ಹೆಚ್ಚು ಕಮ್ಮಿ ಗೌರ್ಮೆಂಟ್ಗೆ ಬರುತ್ತೆ, ಇದು ಸರ್ಕಾರಕ್ಕೆ ಬರುತ್ತೆ.
ಈಗ ಇವರು ಮಾಡಿರೋದು ತಪ್ಪು ಅಂತ ಹೇಳ್ತೀವಿ. ಅವ್ರ ಗತಿ ಏನು ಈಗ? ಚಿತ್ರದುರ್ಗ ಅಮ್ಮನ ಗತಿ ಏನು? 5 ತಿಂಗಳು ಪ್ರೆಗ್ನೆಂಟ್ ಟೈಮ್ನು ಈ ಥರ ಇವ್ರ ಮನೆಯವ್ರಿಗಾಗಿ ಏನು ಮಾಡ್ತಿದ್ದೀರಿ ನೀವು?
ಕರೆಕ್ಟ್.
ಒಂದು ಮಾತು ನಿಮ್ಮ ಹತ್ರ ಕೇಳೋದು ನಾನು, ಇವ್ರಿಗೆ ಸರಿಯಾದ ಶಿಕ್ಷೆ ಆದರೆ ಮುಂದಿನವರು ಈ ಥರ ಮಾಡೋದಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಆಗ್ಬೇಕು.
ಅವ್ರ ಗತಿ ಏನು ನೆಕ್ಸ್ಟ್ ನೀವು ಹೇಳಿ ಸರ್, ಒಂದು ಮಾತು ನೀವು ಹೇಳಿ, ಪತ್ರಿಕೆಯವ್ರು ಹೇಳಿ.
ನಿಜ ಸರ್, ನಿಜ.
ಆ ಮಗುಗೆ ಏನು ಅನುಭವಿಸ್ಬೇಕು? ಇವ್ರಿಗೆ ಕಾನೂನು ಇವ್ರು ತಗೊಳ್ಳೋ ಕರ್ಕೊಂಬಂದಲ್ಲ, ನೀಟಾಗಿ ಸ್ಟೇಷನ್ ಕೊಡ್ಬೋದಾಗಿತ್ತಲ್ಲ, ಸಿಂಪಲ್ ಆಗಿ ತಪ್ಪಿಸ್ಕೋಬೋದು. ಇವ್ರಿಗೆ ಅಂತ ಇವ್ರ ಕಾನೂನು ತಗೊಳ್ಳೋ ಕೈಗೆ ತಗೊಳ್ಳೋದು ಯಾರ ಏನು ಅಧಿಕಾರ ಇದೆ ಇವ್ರಿಗೆ? ಯಾರೇ ಆಗೋಲಿ, ಇನ್ನೊಂದು ದುಡ್ಡಿದೆ ಅಂದ್ಬಿಟ್ಟು ನೀವು ಈ ಥರ ಮಾಡಿದ್ರೆ ಅದು ತಪ್ಪಾಗತ್ತೆ ಸರ್.
ಇವಳು ಲೋವರ್ಗೆ ಒಂದು ಲೆಟರ್ ಬರೆದ ತಕ್ಷಣ ಅಷ್ಟು ಬಂತು ಇವನಿಗೆ.
ಅದು ಸಣ್ಣ ಪಣ್ಣರು ಬಡವ್ರಿಗೆಲ್ಲ ಕಷ್ಟ ಆಗುತ್ತೆ. ಇವರು ದುಡ್ಡಿರೋ ಮದ ತೋರ್ಸ್ಕೊಳ್ತಾ ಇದ್ದಾರೆ ನನ್ನ ಅಭಿಪ್ರಾಯ, ಹಂಗೆ ಅನ್ಸುತ್ತೆ ಅಷ್ಟೇ.
ಕಾನೂನು ಸುವ್ಯವಸ್ಥೆ ಬಗ್ಗೆ ನೀವೇನು ಹೇಳ್ತೀರಿ?
ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ, ಇವೆಲ್ಲ ಆಗೋದಿಲ್ಲ ಸರ್. ಅದಕ್ಕೆ ಸರಿಯಾದ ಶಿಕ್ಷೆ ಒಬ್ಬರು ಇಬ್ಬರು ಮೂರಿಗೆ ಆಗ್ಬಿಟ್ರೆ ಸ್ವಲ್ಪ ಭಯ ಬೀಳ್ತಾರೆ ಅಂತ ನನ್ನ ಅಭಿಪ್ರಾಯ.